Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ರೆಸಿಪಿ ಮೂಲಕ. ಇವತ್ತು ನಾನೊಂದು ಮಶ್ರೂಮ್ ಮಸಾಲ ಮಾಡ್ತಾ ಇದ್ದೀನಿ ನೋಡಿ. ಇದು ಮಾಡಲಿಕ್ಕೆ ನಾನು ಈರುಳ್ಳಿ ಹಾಗೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಸ್ಪೈಸಸ್ಸು, ಲವಂಗ, ಚಕ್ಕೆ ಹಾಗೆ ಒಂದು 2 ಟೊಮೆಟೊ ಹಾಗೆ ಹಸಿಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, 2 ನಾನು ಬಾಕ್ಸ್ ಆಗುವಷ್ಟು ಮಶ್ರೂಮನ್ನು ತಗೊಂಡಿದ್ದೀನಿ, 2 ಪ್ಯಾಕ್. ಚೆನ್ನಾಗಿ ಮೇಲಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮಶ್ರೂಮನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದು ಮಾಡಿಲ್ಲ, ಮೀಡಿಯಮ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಮಶ್ರೂಮ್ ಎಲ್ಲ ಕಟ್ ಮಾಡ್ಕೊಂಡಾಯಿತು.
ಇವಾಗ ನಾನು ಫ್ರೈ ಮಾಡ್ಕೊಂಡಿರೋ ಟೊಮೆಟೊ ಇದನ್ನೆಲ್ಲ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಥಿಕ್ನೆಸ್ ಜಾಸ್ತಿ ಬರುತ್ತೆ. ಹಾಗೆ ಇದಕ್ಕೆ ನಾನು ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ ಹಾಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇವಾಗ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕಿ ಸ್ವಲ್ಪ ಒಂದು ಹಸಿ ವಾಸನೆ ಹೋಗೋ ತನಕ ಅದನ್ನು ನಾವು ಕುದಿಸ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಅರಶಿನ ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೀನಿ. ನಾನು ಆಲ್ರೆಡಿ ಒಂದು 3 ಚಿಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಕುದೀತಾ ಉಂಟು. ಇವಾಗ ಸ್ವಲ್ಪ ಸಾಲ್ಟನ್ನು ಹಾಕಿದ್ದೀನಿ. ಈಗ ನಾವು ಕಟ್ ಮಾಡ್ಕೊಂಡಿರೋ ಮಶ್ರೂಮನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗಲೇ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಆಮೇಲೆ ಹಾಕ್ಕೊಳ್ಳಿ. ಯಾಕಂದರೆ ಮಶ್ರೂಮ್ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು. ನೋಡಿ, ಮಶ್ರೂಮ್ ಕರಿ ರೆಡಿ ಆಯಿತು. ಇವತ್ತು ರಕ್ಷಾಬಂಧನ. ನಾನು ಮೊನ್ನೆನೇ ಮನೆಗೆ ಹೋದಾಗಲೇ ತಗೊಂಡಿದ್ದೆ, ಬಟ್ ಏನಾಯಿತು ಅಂದರೆ ಮಿಸ್ಸಾಗಿ ಮನೆಯಲ್ಲೇ ಬಿಟ್ಟು ಬಂದೆ. ಆಮೇಲೆ ಮತ್ತೆ ನನ್ನ ಹಸ್ಬೆಂಡ್ ಹತ್ರ ಹೇಳಿ ಮತ್ತೆ ತರಿಸ್ಕೊಂಡಿದ್ದೀನಿ ರಾಖಿಯನ್ನು.
ಪ್ರಾಗಿನಿಗೆ ರಾಖಿ ಕಟ್ಟೋಕ್ಕೆ ರೆಡಿ ಮಾಡಿದ್ದೀನಿ. ಅಲ್ಲಿ ಓನರ್ ಮನೆಯವರು ಹಾಗೆ ಮೇಲ್ಗಡೆ ಒಬ್ಬ ಅಣ್ಣ ಇದ್ದಾನೆ. ಸುಮ್ಮನೆ ಅವಳಿಗೂ ಒಂದು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ. ದೀಪ ಎಲ್ಲ ಇಟ್ಟಾಯಿತು, ಸ್ನಾನ ಕೂಡ ಆಯಿತು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಒಬ್ಬ ಸ್ನಾನಕ್ಕೆ ಹೋಗಿದ್ದಾನೆ ಅಣ್ಣ, ಅವನು ಸ್ನಾನ ಆಗಿ ಬಂದಮೇಲೆ ರಾಖಿ ಕಟ್ಟೋದು.
ಇದಂದ್ರೆ ನಮ್ಮ
ಮಾಮಿ ನಿಂಗೆ ಗಿಫ್ಟ್ ಮಾಡಿದ್ದಾ?
ಇಲ್ಲಿ ನೋಡಿ.
ರಕ್ಷಾಬಂಧನ ಕೊಟ್ಟಿದ್ದಕ್ಕೆ ಅಣ್ಣ ಕೊಟ್ಟಿದ್ದು, ಮಾಮಿ ಕೊಟ್ಟಿದ್ದಲ್ಲ, ಅಣ್ಣ ಕೊಟ್ಟಿದ್ದು.
ನೋಡಿ, ಇಲ್ಲಿ ನೋಡಿ.
ಸೂಪರ್ ಆಗಿದೆ.
ಮತ್ತು ಇದು ಬೇರೆ ಕಲರ್ ಚೇಂಜ್ ಮಾಡು. ನಂಗೆ ಇಷ್ಟ.
ಗಿಫ್ಟಾ? ಚೆನ್ನಾಗಿದೆಯಾ ಪರ್ಸು?
ಇನ್ಸೈಡ್ ಇದೆ.
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ನಾನು ಮಿಡಲಲ್ಲಿ ಫ್ರೀ ಇದ್ದಾಗ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಪ್ರಾಗಿನನ್ನು ಬಿಡಲಿಕ್ಕೆ ಬಂದಿದ್ದೀನಿ. ಬಿಸಿಲು ಎಷ್ಟು ಇತ್ತಂದರೆ ಬೆಳಿಗ್ಗೆ ಬೆಳಗ್ಗೆನೇ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲುಂಟು. ತುಂಬಾ ಮಳೆಗಾಲ ಹೋಗಿ ಇದು ಬೇಸಿಗೆ ಕಾಲ ಬಂದಾಗಿದೆ ನನಗೆ, ಆ ಥರ ಅನ್ನಿಸುಂಟು, ಅಷ್ಟು ಜೋರುಂಟು ಬಿಸಿಲು. ಹಾಗೆ ಅವಳನ್ನು ಬಿಟ್ಟು ಬಂದಾದಮೇಲೆ ನಾನು ಮಧ್ಯಾಹ್ನ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಪಾಲಕ್ ಸೊಪ್ಪು ಹಾಗೆ ದಾಲ್ ಹಾಕಿ ಇವತ್ತೊಂದು ಪಾಲಕ್ ದಾಲ್ ಮಾಡುವ ಅಂಥೇಳಿ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ, ಎಣ್ಣೆ, ಹಾಗೆ ಬೆಳ್ಳುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಫಸ್ಟು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಕಡೆ ಬೇಳೆ ಕೂಡ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಈರುಳ್ಳಿ ಹಾಗೆ ಒಂದು ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 4-5 ಹಸಿಮೆಣಸು ಕೂಡ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟು, ಹಾಗೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಒಂದು 2-3 ಮಿನಿಟ್ಸು. ಇವಾಗ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಒಂದು ಪಾತ್ರೆ ಇತ್ತು, ಇವಾಗ ನೋಡಿ ಅದು ಬೆಂದಾದಮೇಲೆ ಇಷ್ಟ ಆಗಿದೆ. ಈಗ ಉಪ್ಪು ನೋಡಿಕೊಂಡು ಹಾಕ್ತಾಯಿದ್ದೀನಿ ಬೇಯಲಿಕ್ಕೆ. ಈಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಇವಾಗ ಬೇಯಿಸ್ಕೊಂಡಿರೋ ಬೇಳೆ ಏನಿದೆ ಅದನ್ನು ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ನಾನು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ರಸ ಏನಿದೆ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡೋದು. ಆಲ್ಮೋಸ್ಟ್ ಇವಾಗ ನಮ್ಮ ಪಾಲಕ್ ದಾಲ್ ರೆಡಿ ಆಯಿತು. ಸಿಂಪಲಾಗಿ ಮಾಡ್ಕೊಳ್ಳೋದು. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಕ್ಯಾಲ್ಶಿಯಮ್ ಇದೆ ಇದರಲ್ಲಿ. ಹಾಗೆ ಸಂಜೆ ಆಗುವಾಗ ಪ್ರಾಗ್ಯ ಕೂಡ ಸ್ಕೂಲಿಂದ ಬಂದಳು, ಅವಳನ್ನು ಕರ್ಕೊಂಬರಕ್ಕೆ ಹೋಗಿದ್ದೆ ನಾನು.
ಅಮ್ಮ, A+ ಅಂದ್ರೆ ಎಷ್ಟು ಆಗ್ತದೆ?
ಎಲ್ಲ ಒಂದೇ ರಕ್ತ.
ಎ ಅಂತ ಯಾಕೆ ಕೊಡ್ತಾರೆ?
ಹೋಗೋಣ ಹೋಗೋಣ ನಡಿ. ಬರೀ ಆಟ ಆಡೋದು, ರೋಡಲ್ಲೂ ಆಟ ಆಡೋದೇ ತಲೆ ಬಿಸಿ ಅಲ್ಲ ನಿಂಗೆ. ಫಸ್ಟ್ ಬಂದು ಫ್ರಿಜ್ಜಿಗೆ ಬಾಗಿಲ ಈಗ ತೆಗಿಕಿಲ್ಲ, ಈಗ ತಿನ್ನಕ್ಕಿಲ್ಲ, ಫ್ರಿಜ್ಜಲ್ಲಿಡು.
ಬೆಳಿಗ್ಗೆ ಇವತ್ತು ಅರ್ಶಿನದೆಲೆ ಕಡುಬು ಮಾಡಿದ್ದೆ, ಅದನ್ನೇ ಇವಾಗ ಪ್ರಾಗ್ಯಂಗೆ ಸ್ಕೂಲಿಂದ ಬಂದಮೇಲೆ ತಿನ್ನೋಕ್ಕೆ ಕೊಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಮೊನ್ನೆ ನಾನು ಸ್ಯಾರಿ ಪರ್ಚೇಸಿಂಗ್ ಮಾಡಿದ್ದು ಮಂಗಳೂರಲ್ಲಿ. ಅದ್ರ ಬಗ್ಗೆ ತುಂಬ ಕಮೆಂಟ್ಗಳು ಬಂದಿದ್ದು. ಅಂದರೆ ನೀವು ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ ತುಂಬ ಜನ ಕೇಳಿದ್ರಿ. ಹಂಪನಕಟ್ಟದಲ್ಲಿ ಎಲ್ಲಿ ಬರ್ತದೆ ತುಂಬ ಜನ ಕೇಳಿದ್ರಿ. ಕೆಲವರಿಗೆ ಬ್ಲೂ ಕಲರ್ ಸ್ಯಾರಿ ತುಂಬ ಇಷ್ಟ ಆಯಿತು. ನನಗೂ ಅಷ್ಟೇ ಬ್ಲೂ ಕಲರ್ ಇಷ್ಟ ಆಗಿ ತಗೊಂಡೆ. ಈಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದೀನಿ, ನೋಡುವ ವೇರ್ ಮಾಡಿದ್ಮೇಲೆ ಎಷ್ಟು ಚಂದ ಕಾಣ್ತದೆ ಅಂತ ಹೇಳಿ. ಸೊ ಶಾಪ್ ಅಡ್ರೆಸ್ ಬಂದು ನಾನು ನಿಮಗೆ ಕಮೆಂಟಲ್ಲಿ ಸ್ಮಾಲ್ ಆಗಿ ನಿಮಗೆ ಮೆಸೇಜ್ ಮಾಡಿದ್ದೀನಿ. ಬಟ್ ಏನಂದರೆ ಕೆಲವರಿಗೆ ಶಾರ್ಟಾಗಿ ಮೆಸೇಜ್ ಮಾಡಿ ನಿಮ್ಗೆ ಅರ್ಥ ಆಗದೆ ಇರ್ಬೋದು ಎಲ್ಲಿ ಏನು ಅಂತ. ಅದಕ್ಕೆ ವ್ಲಾಗಲ್ಲೇ ನಿಮ್ಗೆ ಹೇಳ್ಬಿಡೋಣ ಅಡ್ರೆಸ್ಸು ಅಂದ್ಕೊಂಡೆ. ಸೊ ಎಲ್ಲಿ ಬರುತ್ತಂದರೆ ನೀವು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಈ ಸಿಟಿ ಬಸ್ಗಳೆಲ್ಲ ಹೋಗ್ತದಲ್ಲ, ಅದೇ ಲೈನಲ್ಲೇ ಬರುತ್ತೆ. ಇದು ಅಲ್ಲೊಂದು ಗ್ರೌಂಡ್ ಇದೆಯಲ್ಲ, ನೆಹರು ಮೈದಾನ, ಅದರ ಅಪೋಸಿಟಲ್ಲಿ ಈ ಕಡೆ ಬರ್ತದೆ. ಸೊ MP silk ಅಂತ ಇದೆ. ತುಂಬಾ ಅಲ್ಲಿ ನಾನು ಅವ್ರ ಹತ್ರ ಹೋದಾಗ ಕೇಳಿದೆ, ಇದು ಆಫರ್ ಎಷ್ಟು ಟೈಮ್ ತನಕ ಉಂಟಂತ ಹೇಳಿ. ಅವ್ರು ಹೇಳಿದ್ರು ನಮ್ಮ ಶಾಪಲ್ಲಿ ಯಾವಾಗಲೂ ಆಫರ್ ಇದೆ, ಅವ್ರು ಎಷ್ಟೋ ಟೈಮಿಂದ ಅಲ್ಲಿ ಶಾಪ್ ಉಂಟಂತೆ. ನಾನು ಯಾವತ್ತೂ ಹೋಗಿಲ್ಲ, ಹಾಗಾಗಿ ನೋಡಿಲ್ಲ. ಈ ಸಲ ಹೋಗಿದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನು ನನ್ನ ಕಸಿನ್ ಮದುವೆ ಬರ್ತದೆ, ಇನ್ನು ತುಂಬಾ ಫಂಕ್ಷನ್ಗಳುಂಟು ನಮ್ಮ ಫ್ಯಾಮಿಲಿಯಲ್ಲಿ. ಸೊ ಅಲ್ಲೇ ತಕೊಳ್ಳುವ. ಸ್ವಲ್ಪ ಸರ್ಚ್ ಮಾಡಬೇಕಾಗುತ್ತೆ ನೀವು ಸ್ಯಾರಿಗಳು, ನಿಮ್ಮ ರೇಂಜಿಗೆ ಬೇಕಾಗಿರೋ ಸ್ಯಾರಿಗಳು ಉಂಟಲ್ಲಿ. ನೀವು ಸ್ವಲ್ಪ ನೋಡಿ, ದುಡ್ಡು ಕಮ್ಮಿ ಆದ್ರೂ ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಇರೋ ಥರ ಸೀರೆಗಳು ನೋಡಿ ನೀವು ಅಲ್ಲಿ ತಗೊಳ್ಬೇಕಾಗ್ತದೆ. ಸ್ವಲ್ಪ ಸರ್ಚ್ ಮಾಡಿ ತಗೊಂಡು ಬರ್ಬೋದು. ಹಾಗೆ ಒಮ್ಮೆ ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ತಗೊಂಡು ಬನ್ನಿ. ನಾನು ಹೇಳುದಾದ್ರೆ ಅಲ್ಲಿ ತುಂಬ ಚೆನ್ನಾಗಿದೆ ಸೀರೆ, ನೀವು ತಗೋಬಹುದು ಅಂತ ಹೇಳಿ. ಆ ಬ್ಲೂ ಕಲರ್ ಸ್ಯಾರಿ ಅಂತೂ ತುಂಬ ಜನರಿಗೆ ಇಷ್ಟ ಆಯಿತು, ಎಲ್ಲರೂ ಹೇಳ್ತಾ ಇದ್ರು. ಬ್ಲೌಸು ಸ್ಟಿಚ್ ಮಾಡಕ್ ಕೊಟ್ಟಿದ್ದೀನಿ, ನೋಡುವ ವೇರ್ ಮಾಡಿದ್ಮೇಲೆ ಹೆಂಗೆ ಕಾಣ್ತದೆ ಅದು ಡಿಪೆಂಡ್. ಹಾಗೆ ಇನ್ನು ಸ್ಯಾರಿ ಕುಚ್ಚ ಕಟ್ಟಲಿಕ್ಕೆ ಅದು ನೂಲೆಲ್ಲ ತಗೊಂಡು ಬರಬೇಕು, ಅದು ಇಲ್ಲಿ ಉರ್ವ ಸ್ಟೋರಲ್ಲಿ ಸಿಗುದಿಲ್ಲ. ಹಾಗೆ ಹಂಪನಕಟ್ಟಕ್ಕೆ ಹೋಗಬೇಕು ಅಂತ ಇದ್ದೀನಿ. ಬೇಗ ಹೋಗಿ ತಗೊಂಡು ಬರ್ಬೇಕು, ಯಾಕಂದ್ರೆ ಟೈಮ್ ಇಲ್ಲ, ಟೈಮ್ ಹೋಗ್ತಾನೆ ಇದೆ. ನಮ್ದು 3 ಸ್ಯಾರಿಗೆ ಅದು ಕುಚ್ಚು ಹಾಕ್ಬೇಕು ನಾನು. ಹಾಗೆ ಅದ್ರ ಮಧ್ಯೆ ಪ್ರಾಗ್ಯಂಗೆ ಎಕ್ಸಾಮ್ ಕೂಡ ಬಂತು, ಅವಳಿಗೆ ಓದಿಸ್ಕೋಬೇಕು. ಆ ಎಕ್ಸಾಮ್ ಆದ್ಮೇಲೆ ಮತ್ತೆ ಮಿಡ್ ಟರ್ಮ್ ಎಕ್ಸಾಮ್ ಬರುತ್ತೆ. ಮದುವೆ ಆಗಿ 5 ದಿವಸಕ್ಕೆ ಮತ್ತೆ ಮಿಡ್ ಟರ್ಮ್ ಎಕ್ಸಾಮ್ ಶುರು ಆಗ್ಬೋದು, 20, 21, 22 ಹಾಗೆ. ಎಲ್ಲದಕ್ಕೂ ನಾನು ಪ್ರಿಪೇರ್ ಆಗಬೇಕು. ಬ್ಯುಸಿ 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 ಇದ್ದೀನಿ. ಅದ್ರ ಮಧ್ಯೆ ನನ್ನದು ವ್ಲಾಗ್ ಏನಿದೆ ಚಿಕ್ಕದಾಗಿ ಮಾಡಿ ಹಾಕ್ತಾ ಇದ್ದೀನಿ.
I hope ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗ್ಬೋದು. ಹಾಗೆ ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಶಾಪ್ ಅಡ್ರೆಸ್ ಎಲ್ಲ ಎಲ್ಲಿ ಅಂತ ಹೇಳಿದ್ದೀನಿ ಕರೆಕ್ಟಾಗಿ. ಒಮ್ಮೆ ವಿಸಿಟ್ ಮಾಡಿ ನೋಡಿ. ಇದೇನು ಪ್ರಮೋಷನ್ ಅಂತ ಏನಲ್ಲ, ನನಗಿಷ್ಟ ಆಯಿತು, ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡ್ಕೊಂಬನ್ನಿ, ನೋಡ್ಕೊಂಡು ಬರ್ಲಿಕ್ಕೆ ಏನು ದುಡ್ಡು ಕೊಡಬೇಕಾ? ಇಷ್ಟ ಆದರೆ ತೊಗೊಂಡು ಬರೋದು. ಇವಾಗೇನು ಮದುವೆ ಸೀಸನು, ಹಬ್ಬಗಳು, ಫಂಕ್ಷನ್ ಎಲ್ಲ ಬರ್ತಾ ಇದೆ. ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಸೀರೆ ತಗೊಂಡು ಇಟ್ಕೊಳ್ಳೋದಕ್ಕಿಂತ ಅದೇ ರೇಂಜಲ್ಲಿ ಒಂದು 2-3 ತಗೊಂಡ್ರೆ 2-3 ಫಂಕ್ಷನಿಗೆ ಹಾಕ್ಬೋದು. ಹಾಗೆ ಹಬ್ಬಗಳು ಬಂದಾಗ ಹಾಕೋಬೋದು. ನೋಡಿ, ಒಮ್ಮೆ ವಿಸಿಟ್ ಮಾಡಿ ಬನ್ನಿ. ಯಾರ್ಯಾರು ಹೋಗಿ ವಿಸಿಟ್ ಮಾಡಿದ್ದೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ತಗೊಂಡೆ ಸೀರೆ ಅನ್ನೋದನ್ನು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಒಂದು 2 ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನನಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.